ಮಾಸ್ಟರ್, ಇರು ಸತ್ಯ ಇರು ನಂಬರ್ ಮಾಸ್ಟರ್. ಇರು ಅಂದ ಲೊಟ್ಟ ತೂವರ್ದಂಡ ಇರು ಒರ ಎನ್ನ ಬುಡಿದು ನೊಟ್ಟು ಹೊರ ಚೆಪ್ಪೋಡು.
ಈನ ಬುಧರಾಜ್ ಗಟ್ಟಿ ಬಲ್ಲೆ.
ಏ ಸೈಯದಗೌಡ.
ದಾದ ಪಂಡೆ?
ಅಮಿ.
ಇದು ಒಟ್ಟಿಗೆ ಎಂಜಿ ಪೊರ್ಲ ಗಂಟೆ. ತಾರೆದ ಕೊಂಬುನು ಅರ್ಲವನ ಮುಖೇನವಾದ ರವಿ ರಾಮಕುಂಜ ಅಂಚನೆ ಕೃಷ್ಣ ರೈ ಗೌರವ.
ದುಂಬುದ ಕಾಲಡು ನಮ್ಮ ಹಿರಿಯ
ರವಿ ರಾಮಕುಂಜ ಇಂಚಿನ ಕಲಾವಿದಾಗ ಮಲ್ಲ ಮಾನ್ಯತೆ ದಿಕ್ಕು ನಮ್ಮಲ್ಪ ನನ್ನ ತೂಲೆ ಯಾರು ಬಣ್ಣ ಪತ್ರ ಮೂಲೆ ಮಾದ ಜೋಗುಲ ಮೋಕೆ ನಲ್ಪಬಹುದು ಸಾಲು ಉಂಟು ಅರೆ ಎದುಕೊಳದುಲ್ಲೆ. ಅಂಚಾದೆ Tulunadu ದ ಜನಗಳು ಕಲಾವಿದರು ಕೊರ್ಪುಣಂಚಿನ ಮಲ್ಲ ಮರ್ಯಾದೆ ಕೈದಾಟಿ ಬೊಬ್ಬೆ ಬಿಸಿಲದ ಒಟ್ಟಿಗೆ ನಮ್ಮ ಮಾತೆಲ್ಲ ರವಿ ರಾಮಕುಂಜ ಎದುಕೊಳೋದಿಲ್ಲ. ನಮ್ಮ ನಾಡಿನಗಲು ಅಂಚಾದೆ ತುಳುವೆರಿಗೆ ಮರ್ದು ಒಂದಂಡ ಕಾಡುದ ಸೊಪ್ಪಾದಿಪ್ಪು ಐತ ಒಟ್ಟಿಗೆ.
ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಪಡುಮಲೆ ದೆನ್ನ ವತಿರ್ತಿ ನಡಪುನಂಚಿನ ದ್ವಿತೀಯ ವರ್ಷದ ಕೆಸರುಡುಂಜಿ ಕಾರ್ಯಕ್ರಮ ನಮ್ಮ ಮೂಲ ಸೇರೊಂದುಲ್ಲ. ಎಂಗೊಂಜಿ ಅವಕಾಶ ಕೊರ್ನ ಎನ್ನೊಟ್ಟುಗು ಬೆರಿಸಾಯದು ಉಂತುದೇರು ಅಖಿಲೆಗೆ.
ಪೊರ್ಲ ಗಂಟೆದ ಎದುಗುರಡು ಪಂಡಿತ ಭಿನ್ನಾಯ್ತು ಮಂತದಲ್ಲ ಮಗೆ ಶ್ರೀಯುತರಿನ ಮೋಕೆದ ತಾಟಿಡು ಸಾಲು ಕೋದಿತ್ತದ ಈ ಜಿಲ್ಲೆಸಿಗೆ ಲೆತ್ತುಕೊಂಡಾಡೋದು.
ಅಂಚನೆ ನಮ್ಮೊಟ್ಟು.
ಕೃಷ್ಣ ಪ್ರಸಾದ್ ರೈ ಬೆನ್ನ ದಿವ್ಯ ಅಸ್ತುಡು ಇಂಜಿ ಇನಾಮ್ನ ಅನಾವರಣ ಅವನುಂಡು. ಮಾತೆಲ್ಲ ಸತಿ ಜೋರಾಯಿನ ಕೈತಾಟಿ 2 ಗಂಟೆದ ಬೊಕ್ಕ ನಡಪೆರಿಪನದ ಛಲ ಬರ್ತದೆ. ಇದು ಒಟ್ಟಿಗೆ ಎಂಜಿ ಪೊರ್ಲ ಗಂಟೆ.
ದುಂಬುದ ದಿನ ನಂಗೆ ದೇವರು ಒದಗಿಸಾಂಡ ಕಂಬಳಲ ಆವು ಅನ್ನೋ ವಿಚಾರನ ಪಣೊಂದು ಐಕ್ಲ ದೇವರು ಮಾತೆಗಳ ಒಂಜಿ ನಂಗೆ ಬುದ್ಧಿಶಕ್ತಿ ಕೊರಡು. ನಿಗ್ಲಗಿತ್ತ ಈ ವರ್ಷ ಮಲ್ಪಿರ ಆ ಬುದ್ಧಿಶಕ್ತಿ ಕೊರ್ದು ನನ್ನ ದುಂಬುದ ದಿನೆಲ್ಲ ನನದು ಕೊರ್ಲು ಮಲ್ಪಿರ ದೇವರ ಅನುಗ್ರಹ ಮಲ್ಪೆರೆ. ಅಂಚನೆ Kambala ಮಲ್ಪೆರ್ಲ ದೇವರ ಅನುಗ್ರಹ ಇತ್ತಂಡ ಅವೆಲ್ಲ ಮಲ್ಪುಕ ಅಂದ್ ಪಣೊಂದು.
ಈನ ಬುಧರಾಜ್ ಗಟ್ಟಿ ಬಲ್ಲೆ.
ಏ ಸೈಯದಗೌಡ.
ದಾದ ಪಂಡೆ?
ಅಮಿ.
Cyber crime.
ಅಲ್ಲ ಅಲ್ಲ, ನಾವು ಸಬ್ಬನ್ನ ಸಬ್ಸ್ಕ್ರೈಬ್ ಮಾಡ್ತೀವಿ.
ಮೋಕೆಡೆ ಎದುಕೊಂಡು ಪಡೆದು ಇದ ವಿನಯ.
ಕೆಸರದ ಕಂಡದ ಬಾರಿ ಮೋಕೆ ಅಣ್ಣ ಅಂದರೆ.
ಎಲ್ಲ ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ತೊಂದುಲ್ಲ.
ಮಲ್ಲ ಮನೆಡ್ ವಾಲಗೈನೆಚ್ಚಿನ ಬಿನ್ನೆರನೆ ಧನಂಜಯ್ ಕುಲಾಲ್ ಬೇರೆ ಸಾಲು ಪೊದೆತದ ಮೋಕಿಡಿ ಎದುಕೊಂಡು ಪಡೆದು ಇದ್ದ ವಿನಯ ಮಂತೊಂದುಲ್ಲ ಧನಂಜಯ್ ಕುಲಾಲ್. ಯೋಜಿ ಪೊರ್ಲ ಗಂಟದ ಲೇಸುನ ತುಡರು ಅರ್ಲವನ ಕೆಸರುದ ಕಂಡದ ಲೇಸುಡು ಇನಿಕಾಲಗ ನಮ್ಮ ಮಾತೆರ್ಲ ಒಂಜಪ್ಪೆ ಜೋಗುಲ್ಲೆಕ ಮುಡರೊಂದು ನಲಿತೊಂದು ತೆಲಿತೊಂದು ಗೊಬ್ಬರ ಉಲ್ಲ ಬಲ್ಪೊಡ್ದು ಬಯ್ಯ ಮುಟ್ಟ ಕೆಸರುದ ಕಂಡೋಡು ನಮ್ಮ ಮಾತೆಲ್ಲ ಗೊಬ್ಬು ಗೊಪ್ಪುಗ ಪನ್ಪುನಂಚಿನ ಎಟ್ಟೆಪ್ಪುದ ಸಂಕಲ್ಪದ ಒಟ್ಟಿಗೆ ಇನಿತ ಲೇಸಿನ. ದಯಮಂತದೆ ತಾರದ ಕುಮ್ಮುನು ಅರ್ಲವನ ಮುಖೇನವಾದಿ ಬೆನ್ನಿ ಬೇಸಾಯ ಮನ್ಪುನಂಚಿನ ಕೃಷಿಗೆ ನಮ್ಮ ಉಡಲದ ರಾಜೇಂದು ಪನ್ಪ ದಯದಂಡ ಆಯ ಇತ್ತು ನನ್ನ ಮಾತ್ರ ಇನಿಕಾನಗ ನಮ್ಮ ಗಟ್ಟಿ ಮುಟ್ಟದ ಸರ್ರದ ಮುಖಾಂತರವಾದ ಲಕ್ಕದುಂತ ಐಕ ಮೂಲ ಕಾರಣ ಏರು ಬಣ್ಣಂಡ ಈ ಭೂಮಿನ ಬೆನ್ನಿ ಮನ್ಪುನಂಚಿನ ಕೃಷಿಗೆ ಆಯಗ್ಲ ಒಂಜಿ ಪ್ರಣಾಮನ ಸಲ್ಲಿಸುವ ಒಂದು ತಾರೆದ ಕೊಂಬುನು ಅರ್ಲವನ ಮುಖೇನವಾದ ರವಿ ರಾಮಕುಂಜ ಅಂಚನೆ ಕೃಷ್ಣರೈ ಗೌರವ ಅಧ್ಯಕ್ಷರು ಗಣೇಶೋತ್ಸವ ಸಮಿತಿ ಶ್ರೀ ಕ್ಷೇತ್ರ ಪಡುಮಲೆ ಮುಗುಲ ದಿವ್ಯ ಅಸ್ತುಡು ಅಂಚನೆ ಮಾತ ಪಿಂಡ್ಯನ ಸಮ್ಮುಖಡು ವಿಧಿಕ್ತವಾದ ಚಾಲನೆ ಕೊರೊಂದುಲ್ಲ.
ಸುರುಗಾತ ಶಾಸ್ತ್ರ ದೇವರಿಗೆ ಕೈಮುಗಿಯೊಂದು ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಪಡುಮಲೆ ಮುಲ್ಪದ ಮಾಂತ ಅಧ್ಯಕ್ಷರಿಗೆ ಪದಾಧಿಕಾರಿಗಳಿಗೆ ಸುರುಕಾದೇನ ತರುಣ ಬಗ್ಗ ಹೋಗುಲ್ಲ ದೇಪಂಡ ಈಗ ಮಸ್ತ್ ಖುಷಿ ಈ ಕಾರ್ಯಕ್ರಮ ಬಣ್ಣಗ ಏನು ಅಲ್ಪರ್ದು ಬಣ್ಣಗ ಆತ ನಿಮ್ಮ ಮೋಕಡಿ ಎತ್ಕೊಂಡರತ್ತ ಅವು ಎಂಕತ್ತು ಕೊರ್ಪುನ ಮರ್ಯಾದೆ ಎನ್ನ ಗ್ರಾಮ ರಾಮಕುಂಜ ಗ್ರಾಮದ ಪ್ರತಿ ಜನಗಳಿಗೆ ತಿಕ್ಕಿನ ಮರ್ಯಾದೆ ಬಂಡದೆ ಅನ್ನು ಎನ್ನೊಂದಿಲ್ಲ. ಮಸ್ತ್ ಖುಷಿ ಒಂದು ಒಂಜಿ ಸಂಘ ಒಂಜಿ ಸಂಸ್ಥೆ ಮಲ್ಪೊಡು ನನ್ನ ಭಾರಿ ಕಷ್ಟ ಉಂಡು. ಸಂಘ ಸಂಸ್ಥೆ ಮಲ್ಪರ ಭಾರಿ ಸುಲಭ. ಆಂಡ ಐನ ಕಡೆ ಮುಟ್ಟ ಇನ್ನು ಎರಡನೇ ವರ್ಷ, ಈ ಎರಡನೇ ವರ್ಷದ ನನ್ನ 100 ವರ್ಷಕ್ಕೆ ಎತ್ತೋಡು ನನ್ನ ಭಾರಿ ಕಷ್ಟ ಉಂಟು. ಯಾಪಂಡ ಐನ ಉಲಾಡಿ ಕೆಲದ ಪದಾಧಿಕಾರಿಗಳ ವೈಮನಸ್ಸು ಸುರಾಪುನ ಆ ಎಂಚ ಇಂಚ ಆ ಆತ ಕಾಸು ಉಲಾಯ್ ಪಾಡಿ ಆ ಈ ಲೆಕ್ಕಾಚಾರ ಕೊರ್ಜಿ ಇಂಚಿನ ಕೆಲವು ವೈಮನಸ್ಸು ಪೂರ ಬರ್ಪ ಅವು ಇತ್ತಿನ ಬರಿಕ್ ಉಂತಾದ. ಇದು ದ್ವಿತೀಯ ವರ್ಷ ಆಪನಂಚಿನ ಈ ಕಾರ್ಯಕ್ರಮ ನಾನು 100 ವರ್ಷ ಕರೀದಿಲ್ಲ. ಈ ಕಾರ್ಯಕ್ರಮ 1000 ವರ್ಷ ಮುಟ್ಲ ಇಂಚಾನೆ ಪೊರ್ಲುಡು ಈ ಕೆಸರುಗದ್ದೆ ಕ್ರೀಡೆಗೊಟ್ಟ ನಡ್ಪಡು ಬಂದು ಏನ ಎರಡು ಪಾತ್ರ ಮುಗ್ತದಿಲ್ಲ. ಬೇಕಾ ಈಗ ಜಾಸ್ತಿ ಪಾತ್ರ ದಯಪಂಡ ಏನು ಮೋನೆಗೆ ಬಣ್ಣ ಮಾಡಿದೆ ಆ್ಯಕ್ಟಿಂಗ್ ಮಾಡ್ತದೆ ಮಾಡ್ದೆ ಅನ್ನೋದು ಅರ್ಧ ತೊಯ್ಪವನಿ ವೇದಿಕೆ ಪಾತ್ರ ಮಾತ್ರ ಒಂಚೂರು ನಡ್ಕೊಂಡು ಈಗಲೇ ಬೋರ್ಡ್ ಒಂಜಿ ಎರಡು ಡೈಲಾಗ್ ಬೋರ್ಡ್ ನನ್ನ ಪನೊಲಿ. VIP last bench film ತೂತಾರ ಆಯ್ತು. ಯಾನೊಂಜಿ ಮಾಸ್ಟರ್ ರೋಲು, ಅರವಿಂದ್ ಬೋಲಾರ ಪ್ರಿನ್ಸಿಪಾಲ್ನ ರೋಲು. ಅಂಚ ಯಾನೊಂದಿನ ಶಾಲೆಡ್ ಜೋಕ್ಲೆಗ್ ಪಾಠ ಮಲ್ಪರ ಆವಂದ ಕಣ್ಣು ತೂಕೊಂದಿಪ್ಪೆ, ನಿದ್ರೆ ದಿಪ್ಪೆ. ಅಪ್ಪ ಬೋಲರ್ ಸರಿ ನಡಕೆ ಅನ್ಪಿನಿ, ಸರಿ ಇರು ದಾನೆ ನಿದ್ರೆ ತೂಕೊಂದುಲ್ಲಾರಂದು. ಅಪ್ಪಗ ಯಾನ ಆರೆ ಗಂಜಿ ಕೊರ್ಪುನ ಉತ್ತರ, ಮಾಸ್ಟರ್ ಇರು ಪಂಡ ನಂಬಾರ ಮಾಸ್ಟರ್, ಎಲ್ಲ ಬುಡಿದಿ ಜಪ್ಪರ ಬಿಡ್ಬಿದಲ್ಲ ಮಾಸ್ಟರ್, ರಾತ್ರಿ ಜಪ್ಪರ ಬಿಡ್ಬಿದಲ್ಲ ಮಾಸ್ಟರ್, ಇರು ಸತ್ಯ ಇರು ನಂಬಾರ ಮಾಸ್ಟರ್, ಇರು ಅಂದ ಲೊಟ್ಟ ತೂಡ್ದಂಡ ಇರು ಹೊರ ಎಣ್ಣ ಬುಡಿದಿ ನೊಟ್ಟು ಹೊರ ಜಪ್ಪೋಡು ಯಾವಾಗ ಗ್ಯಾರಂಟಿ ಪುನಾಗ ಆ ಗ್ಯಾರಂಟಿದ ಒಟ್ಟಿಗೆ ಆಯ್ ಬತ್ತಿನ ಕಾಲಡ್ ಎಂಚ ಪಾತೆರ್ ಪೇಂದು. ಹಲೋ ಪಲ್ಲಣ್ಣ ಅಂದಂದಂದಂದು ಯಾನು ರುಕ್ಮೆ ಪಾತೆರ್ನ ಪಿ ರುಕ್ಮೆ ಅಂದಪ್ಪ ಓಟು ಕುಂತದೆ ನಿಗ್ಲು ಮಾಂತೆಲ್ಲ ಓಟು ಕೊರಡವಿ ದಾದ ದಾಲ ಸಮಸ್ಯೆ ಉಂಡಾ? ಅದಾದ ಉಂಡು ಎಂಚ ಕಕ್ಕುಸು ಬ್ಲಾಕ್ ಆತಂಡ ರಾಮ ರಾಮ ಕಕ್ಕುಸು ಬ್ಲಾಕ್ ಆನಿ ಎಂಕು ಕಾಲ್ ಮಾಡ್ಕೊಂಡಣ್ಣ ಒಂಜಿ ರಡ್ಡು ಪಾಟ ನೀರು ಬಾಟ್ಲಣ್ಣ ಪುಸ್ಕ ಬಾಪುಣ ಅವೇ ಇದು ಫೋನ್ ಆಟ ಮಾಡ್ಪ್ಲಿ ಕಟ್ ಯಾವತ್ತ ಯಾರು?
ಜೋರೈನ ಕೈ ದಾಟಿ ಬರಡು ಒಂದ್ಸತಿ ರವಿ ರಾಮ ಕೊಂಚ ಬೇರೆ ತಂದಂಡ ಆರು ಬಂಡರೆ ಕಡೆ ಮೋನಿಗೆ. ಚೈನ್ ಕಟ್ ಮಾಡ್ಕೊಡ್ಸಿ, ಚೈನ್ ಕಟ್ ಮಾಡ್ಕೊಡ್ಸಿ. ನೀರು ಬೋಪು ರೆಡಿ ಪುಡಿ ಇಂಚ ಬರ್ತದೆ. ಚೈನ್ ಬ್ರೇಕ್ ಮಾಡ್ಬಚ್ಚೆ, ಚೈನ್ ಬ್ರೇಕ್ ಮಾಡ್ಬಚ್ಚೆ, ಚೈನ್ ಬ್ರೇಕ್ ಮಾಡ್ಬಚ್ಚೆ, ಚೈನ್ ಬ್ರೇಕ್ ಮಾಡ್ಬಚ್ಚೆ. ಬಟಲ್ಲೆ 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 ಚೈನ್. ಬಲಾನೆ ಬಲಾನೆ ಬಾಯ್, ಬಲಾನೆ ಬಾಯ್, ಬಲಾನೆ ಬಾಯ್, ಬಲಾನೆ ಬಾಯ್. ಒಂದು ನಿಮಿಷ, ಒಂದು ನಿಮಿಷ. ಓಕೆ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನೇ ನಿಖಲೆ ದುವೆ ಸರ್ಕಲ್ ಸ್ಲೋ ಪೋಂಡಾನೆ ಮೆಲಾನೆ ಬೋಲೆ ಮೆಲಾನೆ. ನಿಖಲೆ ಸ್ಪೀಡ್ ಮೇರೆ ಮನ್ಪು ಇರ್ಬೇಕು ವಿಡಿಯೋ, ಓಕೆನಾ? ಎಸ್, ಮೆಲ್ಲಾನೆ ಬೋಲೆ ಯಾರು ಎದುರುದಾರೆ.
ಒಂದು ಸರ್ಕಲ್ ಆಡ ಕೊಟ್ಟಾಯಿ.
ತಿರುಗಲು, ಸರಿ ತಿರುಗಲು, ಸರಿ ತಿರುಗಲು, ಸರಿ ತಿರುಗಲು, ಸರಿ ತಿರುಗೋಡು.
ಯಾವ
ಹಾ, ತಿರುಗಲು, ತಿರುಗಲು, ಕರೆಕ್ಟ್ ತಿರುಗೋಡು.
ಓ ಆಟ.
ದೂರ ದೂರ, ಸರಿ ತಿರುಗಲಿ.
ಭೋಜರಾಜ ವಾಮಂಜರಾವ್.
ಸರಿ ತಿರುಗಲಿ.
ಒಂದಿಲ್ಲ ಒಂದಿಲ್ಲ. ಹಾ, ಮೂಲಜಿ ಬಾಕಿ ತಂದುಲಿಗೆ.
ಸಮ ಲೆಕ್ಕ ಮಲ್ಪಡು. ಒಪ್ಪ ಸುತ್ತು ಕರೆಕ್ಟ್ ಆದ ತಿರ್ಕೊಡುದಿಲ್ಲ. ಮೊನ್ನೆ ಕಂಡ ಬಾಳ ತಿರ್ಕೊಡು. ಅಲ್ಲ ಅಲ್ಲ ಅಲ್ಲೇ. ಹಾ ಅಲ್ಲ, ನೀರು ತಿರ್ಗರ ಬೈದನ ಕಂಬ ಪೊರ್ತು ತೆಪ್ಪರ ಬೈದನ. ಮೂಲ ಎಂಗ್ಲೆ ಕಂಬ ಟೈಟ್ ಮಲ್ಪುನ ಮೇಲೆ ಪೊರ್ತು ತೆಪ್ಪುದು.
ಅತ್ತ ಅರೆ ಪತೊಂಟ್ರ ರಡ್ಡು ಜನ ಬೋಡಿ.
ಅರೆ ಕುಂಬಾರ.
ಅತ್ತ ಐದು ಅರೆ ಪತೊಂದು ತಿರ್ಕೊಂಡದಾನೆ. ಕೈ ಕಾಡು ಪತೊಂದು ತಿರ್ಕೊಂಡದಾನೆ.
ಆರೆ ಕಂಬದ ಬಲಟನೆ ಅಲ್ಲ, ಆರ್ನ ಬಲಟನೆ ಅಲ್ಲ. ಓಯ್ ಓಯ್.
ವಾಂಡ ಇದ.
ಆಪುಜಿ ಎಂಕ ಆಪುಜಿ.
ಅತ ಅರೆ ತಿರ್ಕೋದು ಈ ಮೇಕ್ ಬಿಟ್ಲೆ. ಆರ್ ಲಾಸ್ಟ್ ದಾರ ಬಲಿ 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 ಸರ್ ಬಲಿ ಬಲಿ ಬಿಡ್ಲೆ.
ಬೋಲೆ, ಬೋಲೆ.
ಬೋಲೆ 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 ಬಲಿ ಪುಲೆ ಬಲಿ ಪುಲೆ.
ಆರು ಓಡಿ ಆರು ಕಟ ಪುಡಿ ಕುಲ್ಲಿನಲ್ಲ ನನ್ನ ಓಡೆ ಬಲಿಪು.
ಆರು ಚಂಡಿ ಹೊಡಿದಾರೆ ಸರಿ. ಉಪಸ್ಥಿತರಿರುವಂತಹ ಶ್ರೀ ಸಹಜರೈ ಬಲ್ಲಜ ಸ್ಥಾಪನಾಧ್ಯಕ್ಷರು ವಿಜಯ್ ಸಾಮ್ರಾಟ್ ಪುತ್ತೂರು ಇವರು ನಮ್ಮ ಈ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಇದ್ದೇವೆ ಸರ್.
ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಪಡುಮಲೆ ಮತ್ತು ಆಶ್ರಯದ ನಡಪುನಂಚಿನ 2ನೇ ವರ್ಷದ ಕೆಸರು ದಿನ ಪನ್ಪುನಂಚಿನ ಈ ಕಾರ್ಯಕ್ರಮದ ವೇದಿಕೆಡ್ ಉಪಸ್ಥಿತರಿಪ್ಪುನಂಚಿನ ಮಾತ ಗಣ್ಯರ ಎದುರುಭಾಗಡು ಮೂಲು ಸೇರಿನಂಚಿನ ಪೂರ ಕ್ರೀಡಾಭಿಮಾನಿಲೆ, ಕ್ರೀಡಾ ಬಂಧುಲೆ, ಮೂಲು ಸೇರಿನಂಚಿನ ಮಾತ ಸಜ್ಜನ ಬಂಧುಲೆ, ಬಹುಶಃ ಒಂದು ಪಾತ್ರನಂಚಿನ ಸಮಯಕ್ಕೆ.
ಅವು ಚಳಿ ಹೊರವನೆ ಚಳಿ ಆಪಣದೆ ಚಳಿಗೆ ಬೊಕ ಬಲಿಪುಲಿ ಬೊಕದ. ಬಾಡ್ನೆ ಎಂಚ ಎಂಚ ಡುಗು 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 <laughs> ಡುಗು ಡುಗು ಡುಗುಗೆ. ನೀ ಆಳ್ವಾ ಸ್ಟೂಡೆಂಟಾ? ಆಳ್ವಾ ಮತ್ತೆ
ಜರ್ಸಿ ಮಾತ್ರ ಆಲೋಚಿದ್ದು.
ಮಾತೆರ್ಲ ಬಾರಿ ಎಂಜಾಯ್ ಮಾಡ್ತೊಂದುಲ್ಲ, ಬಾರಿ ಖುಷಿ ಪಡೆಯೊಂದುಲ್ಲ. ಎನ್ನ ರುಚಿ ದಾದ ಪಂಡ ದುಂಬುದ ಕಾಲಡು ಪಂಡ ನಮ್ಮ ಹಿರಿಯ ಮಾತ ಬೆನ್ನಿ ಮಲ್ತೊಂದಿತ್ತೆರ್. ಕಂಡ ಒಂಜಿ ಕಾಲಡು ಮಸ್ತ್ ಕಂಡ ಇತ್ತು. ಇಂಚ ನಮ್ಮ ಇತ್ತಲೆಕ ತೋಟ, ತಾರೆ ತೋಟ, ಕಾಫಿ ತೋಟ, ರಬ್ಬರ್ ಕೊಂಜಿ ಮಾತ ಇಜ್ಜಾಂಡ್. ಕಂಡದ ಬೆನ್ನಿಡೆ ಆಡಿದ ಜೀವನ ನಡ್ತೊಂದಿತ್ತು. ಐದು ಬೊಕ ಕ್ರಮೇಣ ಈ ಒಂಜಿ ಬೆನ್ನಿದ ವ್ಯವಹಾರ ಉಂಟು. ಬೆನ್ನಿ ಪನ್ಪುನ ಉಂತುದಾಯಿ ಬೊಕ್ಕ ಮುಖ್ಯವಾದ ನಮ್ಮ ಇಂದಿನ ಹೊಸ ಜನರೇಷನ್ ಕಂಡದ ಆ ಪೊರ್ತುದ ದುಂಬುದಾಗಲೇ ಬೆನ್ನಿ ಮಲ್ತೊಂದಿತ್ತೆರ್. ಅಪಗದ ಜೋಕ್ಲೆಗ್ ಮಾತ ಇಂಚ ಗೊಬ್ಬರ ವ್ಯವಸ್ಥೆ ಮಾತ ಇಜ್ಜಾಂಡ್. ಕಂಡಡು ಬಲಿಪುಣ ಈ ಜೋಕ್ಲೆಗ್ ಜವಣೆರೆಗ್ ಕಂಡದ ಸಂಪರ್ಕನೆ ಇಜ್ಜಾಂಡ್. ಈತ ರೀತಿ ಇದು ಒಂಜಿ ನಲಿಪೆರ, ಗೊಬ್ಬೆರ, ಕುಶಾಲ್ ಮಲ್ಪೆರ, ಬಲ್ಲು ಒಯ್ಪೆರ, ವಾಲಿಬಾಲ್ ಗೊಬ್ಬೆರ, ವಾಲಿಬಾಲ್ ಗೊಬ್ಬುನ ಇಂಚ ಗೊಬ್ಬುನ ತೂನಾಗ ನಿಕ್ಲೆ.
ಮನೆ ಕೊಚ್ಚು, ಮನೆ ಕೊಚ್ಚು.